ಅಯ್ಯ ಲೇ ಮಗ, ಇದೇನು ದಬಾಕೊಂಬಿಟ್ಟವ್ರೆ?
ಹ್ಮ್ ಅದಕ್ಕೆ ಹೇಳೋದು ಕುಡ್ದು ಗಾಡಿ ಓಡಿಸ್ಬಾರ್ದು ತಪ್ಪು ಅಂತ. ಏ ಹುಡುಗಿ ಚೆನ್ನಾಗೊಳೆ ಬಾವ, ಕುಡ್ದು ರೋಡಲ್ಲಿ ಮಲಗಿದೆ ಎಲ್ಲ ಬಾವ.
ಇದ್ಯಾಕೆ ಹಿಂಗ್ ಬಂದ್ ಮಲ್ಕೊಂಬಿಟ್ರಿ?
ಇಲ್ಲೋಡು, ಕುಡ್ದು ಬಿದ್ದಿದ್ರು ಇನ್ನೂ ಬೀರ್ ಕೇಳ್ತಾವನೆ.
ಲೇ ಬೀರೆಲ್ಲ ಕಣ, ನೀರ್ ಕೇಳ್ತಾವನೆ.
ಹೌದಾ?
ಸಿಸ್ಟರ್, ಯಾವ್ದು ಫೋನ್ ಇದು ನೋಡ.
ಏ ರಮ್ಯಾ, ಮನೆಗೆ ಹೋದೇನೆ?
ಅಲ್ಲೋ, ನಾನು ಸೆಲ್ಫಿ ಮಾತಾಡೋದು.
ನನ್ ಫ್ರೆಂಡ್ ಎಲ್ಲಿ?
ನಿಮ್ ಫ್ರೆಂಡು ನಮ್ ಫ್ರೆಂಡ್ ತೊಡೆ ಮೇಲೆ ಮಲಗೋಳೆ, ಚೆನ್ನಾಗೋಳೆ.
ಯಾಕೆ, ಏನಾಯ್ತು?
ಯಾಕೆ ಅಂದ್ರೆ ಆಕ್ಸಿಡೆಂಟ್ ಆಗೈತೆ, ತಲೆಲೆಲ್ಲ blood.
Hi Smita.
Hello Divya, ನಮ್ ಫ್ರೆಂಡ್ ರಮ್ಯನ್ಗೆ ಆಕ್ಸಿಡೆಂಟ್ ಆಗಿದೆ ಕಣೆ. ಮೋಸ್ಟ್ಲಿ ಅವಳಿಗೆ ಬ್ಲಡ್ ಬೇಕಾಗ್ಬೋದು. ನಿಂದು ಓ ಪಾಸಿಟಿವ್ ಅಲ್ವಾ?
ಹಾ ಹೌದು ಕಣೆ.
Thank god. In case ಏನಾದ್ರೂ ಬ್ಲಡ್ ಬೇಕಾದ್ರೆ ನಾನು ಇಮಿಡಿಯೇಟ್ ಆಗಿ ಕಾಲ್ ಮಾಡ್ತೀನಿ.
ಶ್ಯೂರ್. ಯಾವ hospital? Hello Smita, hello hello
Hello hello. Show, ಈ ಬ್ಯಾಟ್ರಿನೂ ಇವಾಗ್ಲೇ ಹೋಗ್ಬೇಕಾ? ಸರ್ thank you sir, ನನ್ನ ಫ್ರೆಂಡ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಕ್ಕೆ.
ಬ್ಲಡ್ಡು ಕೊಡ್ತಾ ಇದ್ವಿ, ಅದ್ಯಾಕ ಡಾಕ್ಟ್ರೇ ಬೇಡ ಅಂದ್ಬಿಟ್ರಪ್ಪ.
ಹ್ಮ್ ಸರ್, ನನ್ನ ಮೊಬೈಲ್ ಬ್ಯಾಟ್ರಿ ಡೆಡ್ ಆಗಿದೆ, ಪ್ಲೀಸ್ ನಿಮ್ಮ ಮೊಬೈಲ್ ಕೊಡ್ತೀರಾ?
ಸಾರಿ, ಕರೆನ್ಸಿ ಖಾಲಿ ಹೋಗ್ಬಿಟ್ಟಿದೆ.
ನಂದ್ರಲ್ಲಿದೆ ತಗೊಳ್ಳಿ, ಯೂಸ್ ಮಾಡ್ಕೊಳ್ಳಿ.
Thank you.
ನಾನು ಬೇಕಾ?
ಬೇಡ.
ಅಮ್ಮನ್ ಫೋನ್ ಮಾಡೋ ಅಂದ್ರೆ ಕರೆನ್ಸಿ ಇಲ್ಲ ಅಂದೆ, ಈಗ ಅಮ್ಮನಿ ಕೇಳಿದ್ರೆ ಮಾತ್ರ
ಹೆಣ್ಮಗು ಅಲ್ವಾ, ಕಳ್ಳು ಚುರುಕ್ ಅಂದ್ಬಿಡ್ತು.
ಹಾಸ್ಪಿಟ್ಲ್ ಸೈಲೆನ್ಸ್.
ಈ ಕರೆನ್ಸಿ ಅವ್ನು ಬೇರೆ.
ಅಲ್ಲಿ ಸುಷ್ಮಿ ನರ್ಸಕ
ಅಯ್ಯೋ, ಫೋನ್ ಯಾಕೆ ಎತ್ತಿಲ್ಲ?
ಗೊಣ್ಣೆ.
ಡಾಕ್ಟರ್ ಬೈತಿದ್ದಾರೆ, ಸೈಲೆಂಟ್ ಆಗಿ ಕುತ್ಕೊಳ್ಳಿ ಸರ್.
ಏಯ್, ನಾನು ಡಾಕ್ಟರ್ ಕಿಡ್ನಿ ಕಿತ್ಕೊಂಡ್ಬಿಡ್ತೀನಿ.
ಓ ಗಾಡ್, ಅಯ್ಯೋ ಅಯ್ಯೋ, ಫೋನ್ ತೆಗಿದಿವ್ಯಾ?
ಏಯ್, ಅಷ್ಟೊತ್ತಿಂದ ಕರೆನ್ಸಿ ಎಲ್ಲ ಖಾಲಿ ಮಾಡ್ತಾಳೆ, ಹೋಗಿ ಇಸ್ಕೊಂಬ. ಹೋಗ್ ಹೋಗ್ ಫೋನ್ ಇಸ್ಕೊಂಬ.
ಹ್ಞೂ ಆಯ್ತು ಆಯ್ತು. ಕಳ್ಳಿ
ಹ್ಮ್
ಮುಗೀತಾ?
ಅವಳು ರಿಸೀವೇ ಮಾಡ್ತಿಲ್ಲ ಸರ್.
ಪಾಪ ಅವ್ರು ಬ್ಯುಸಿ ಇರಬೇಕು, ನಾನು ಒಂದು ಮಿಸ್ ಕಾಲ್ ಕೊಡಬೇಕು, ಫೋನ್ ಕೊಡಿ.
ಹ್ಮ್ ತಗೊಳ್ಳಿ.
Thanks.
ಹ್ಮ್
ಒಂಚೂರು ಸಣ್ಣ ಅನ್ನೋದು ಬಿಟ್ರೆ ಸಖತ್ತಾಗವಳೆ.
ಆ ಕರೆನ್ಸಿ ಅವಳಿಗೆ ಕರೆಕ್ಟ್.
ಅವಳು ಮಿಸ್ ಕಾಲ್ ಕೊಡೋಣ. ಹ್ಞೂ
ಸ್ಮಿತಾ ಹೇಳಿದಿದೇ ನಂಬರ್ ಅಲ್ವಾ? ಯಾರು?
ರಾತ್ರಿ ಎಲ್ಲ ಕಷ್ಟಪಟ್ಟು ಕಣ್ಗೆ ಎಣ್ಣೆ ಬಿಟ್ಕೊಂಡು ಇನ್ನೂರ್ ಸಲ ಮಿಸ್ ಕಾಲ್ ಕೊಟ್ಟಿದ್ದೀನಿ, ವಾಪಸ್ ಒಂದ್ ಫೋನ್ ಮಾಡಕ್ಕಾಗಲ್ಲ? ನಿಮ್ ಯೋಗ್ಯತೆಗೆ ಯಾಕ್ರಿ ಬೇಕು ನಿಮಗ್ ಫೋನು? ವಾಪಸ್ ಕೊಟ್ಬಿಡ್ಬೇಕ್. ನಮ್ಮಪ್ಪ ಕೋಟ್ಯಾಧೀಶ್ವರ ಅಲ್ಲ, ಒಂದೂವರೆ ಸಾವಿರ ಕೊಟ್ಟಿಲ್ಲ ಅಂದ್ರೆ ನಮ್ ಫ್ಯಾಮಿಲಿ ಬೀದಿಗೆ ಬಂದ್ಬಿಡುತ್ತೆ. ಯಾಕೆ ನನ್ ಕರೆನ್ಸಿ ಕರೆನ್ಸಿ ಅಲ್ವಾ? ನಿಲ್ಸ್ಬಿಡ್ಬೇಕ್. ಗಂಡ್ ಮಕ್ಕಳನ್ನ ಗೋಳು ಕಳದ್ನ ನಿಲ್ಸ್ಬೇಕ್. ನನ್ ದುಡ್ಡನ್ನ ನನ್ಗೆ ವಾಪಸ್ ಕೊಡ್ಬೇಕು.
ಯವನ ಹುಚ್ಚ ಅನ್ಸತ್ತೆ. ಕರೆನ್ಸಿ ಸ್ಮಿತಾ ಚೆಕ್ ಮಾಡೋಣ. ಇವ್ರಾ? ಯಾವ್ದಕ್ಕೂ ಒಂದ್ಸಲ ಕಾಲ್ ಮಾಡ್ಬಿಡೋಣ.
ಅಲೋ, ಎಲ್ಲ ಫೋನ್ ರಿಂಗ್ ಆಗ್ತಿದೆ. ಏಯ್, ಮೊಬೈಲ್ ಕೊಡಲ್ಲ, ರಿಂಗ್ ಆಗ್ತಿದೆ.
ಏಯ್ ಏಯ್ ಅಲ್ಲೆಲ್ಲ ಕೈ ಹಾಕ್ಬಿಡಲ್ಲ.
ಏಯ್, ಎಲ್ಲಿ ಇಟ್ಕೊಂಡ್?
ಓ ಬ್ಲಾಂಕೆಟ್ ಕೊಡು, ಚಳಿ ಆಗ್ತದೆ.
ಏಯ್ ಮಗ, ಆ ಕರೆನ್ಸಿ ಹುಡುಗಿ ಫೋನ್ ಮಾಡಿದ್ದಾಳೆ ಬೆಳಗ್ಗೆ ಬೆಳಗ್ಗೆ ನೋಡು.
ಅಯ್ಯ ನೀನೇ ಮಾತಾಡೋ ಹೋಗಲಿ.
ಯಾಕೆ ರಾತ್ರಿ ಬೈದ್ಲು ಅಂತ ಮೀಟರ್ ಆಫ್ ಆಯ್ತಾ?
ಆ ಏಯ್ ಯಾರಿಗೆ ಕೊಡ ಇಲ್ಲಿ ಅವಳ ಅಜ್ಜಿ ಕೊಡೋ. ಏನಂತ ಅವಳದು?
ಹಲೋ, ನಾನು ಸರ್, ಅದೇ ಕರೆನ್ಸಿ ಮ್ಯಾಟರ್.
ಹಲೋ, ಅದಕ್ಕೇನೀಗ? ಅದೇ ಕರೆನ್ಸಿನೇ ಯಾವಾಗ ಕೊಡ್ತೇ ಹೇಳು?
ಹಾ ಕೊಡ್ತೀನಿ ಸರ್.
ಅದೇ ಯಾವಾಗ?
ಎಲ್ಲಿ ಬರಬೇಕು?
ಹಾ, ಸೆಂಟ್ರಲ್ ಮಾಲ್ ಹತ್ರ ಬಾ.
ಓಕೆ.
ಇಲ್ಲ ಗೆಳೆಯ, ಕೊಡಲ್ಲ ಅಂತ ರಾತ್ರಿ ನೋಡಿದ್ರೆ ಅಷ್ಟೊಂದು ಕಿರಿಕ್ ಮಾಡಿದ್ಲು, ಈಗ ನೋಡಿದ್ರೆ ಕೊಡ್ತೀನಿ ಅಂತವಳೆ.
ಈ ಹುಡುಗಿರೇ ಅಷ್ಟು, ಅವ್ರ ಇಷ್ಟ ಬಂದಾಗ ಕೊಡ್ತೀನಿ ಅಂತಾರೆ, ನಾವು ಹೋಗಿ ಈಸ್ಕೊಂಬರ್ಬೇಕು.
ಹಾ
ನೀನ್ ಹೋಗಿ ಈಸ್ಕೊಂಬಂದ್ಬಿಡು.
ಇಲ್ಲ ನೀನು ಬಾರ, ಹೋಗಿ ಇಸ್ಕೊಂಬರೋಣ.
ಏ ನಾನ್ ಬರಲ್ಲಪ್ಪ, ನೀನ್ ಹೋಗಿ ಈಸ್ಕೊಂಬ.
ನಿನ್ ದುಡ್ಡು ಇಸ್ಕೊಂಬರಕ್ ನಾನು ಯಾಕೆ ಹೋಗ್ಬೇಕು?
ನೀನ್ ಹೋಗಿ ಈಸ್ಕೊಂಬಂದ್ರೆ ರಾತ್ರಿ ಆ ದುಡ್ಡಲ್ಲೇ ಪಾರ್ಟಿ ಕೊಡ್ತೀನಿ, ಸರಿನಾ?
ಎಣ್ಣೆ ಕೊಡಿಸ್ ಅಂತ ಹೇಳಿ ಹುಡುಗಿನ ತಗ್ಲಾಗ್ತಾನ.
ಅವ್ರಪ್ಪನ್ಗೆ ಪೊಲೀಸ್ ಅಂದ್ರೆ ಆಗಲ್ಲ.
ಅವ್ರ ಅಪ್ಪನ್ಗೋಸ್ಕರ ಇವನ್ ಪೊಲೀಸ್ ಆಗದೆ ಇರಕ್ಕಾಗಲ್ಲ.
ಪ್ರೀತಿಸಿರೋ ಹುಡುಗಿ ಬೇಕು ಅಂದ್ರೆ ಪೊಲೀಸ್ ಆಗೋ ಆಸೆನೂ ಬಿಡ್ಬೇಕು.
ನಮ್ದು ಸೇಮ್ ಡೈಲಾಗ್. ಪ್ರೀತಿಸಿರೋ ಹುಡ್ಗ ಬೇಕು ಅಂದ್ರೆ ಅವ್ರ ಅಪ್ಪನಲ್ಲ ಅವ್ರ ಅಪ್ಪನ ಬಿಟ್ಟು ಬರ್ತಾ ಇರ್ಬೇಕು.
ಅಪ್ಪ ಅಮ್ಮನ್ ಬಿಟ್ಟು ಓಡ್ ಹೋಗಿ ಹೇಡಿಗಳ ತರ ಇವಳ ಮದ್ವೆ ಆಗಲ್ಲ.
ಅಪ್ಪನ ಆಸೆ ಅಮ್ಮನ ಕನ್ಸ್ಗಳನ್ನ ಈಡೇರಿಸ್ತೆ ಗುರಿಗೆ ಗೋರಿ ಕಟ್ಟಿ ಅವಳ ಹಿಂದೆ ಸುತ್ತಕ್ಕೆ ಇವನು ಬರಲ್ಲ.
ಆಗೋದಿಲ್ಲ ಅಂತಂದ್ರೆ ಇಂಥ ಬ್ಯೂಟಿಫುಲ್ ಟ್ರೆಡಿಷನಲ್ ಹುಡುಗಿ ಸಿಗೋದಿಲ್ಲ.
ಏಯ್, ನಮ್ಮ ಹುಡ್ಗನ್ ಬಗ್ಗೆ ಏನ್ ತಿಳ್ಕೊಂಡಿದ್ಯಾ? ಹೈಟಲ್ ಟವರು, ಕ್ಯಾರೆಕ್ಟರ್ ಟೆರರು, ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಬರೀ ಟೈಗರು.
ಇಷ್ಟೇನಾ ನಿಮ್ ಪ್ರೀತಿ?
Same dialogue.
ನಮ್ಗಿಂತ ನಮ್ ಪ್ರೀತಿಗಿಂತ ಆ ಪೊಲೀಸ್ ಕೆಲ್ಸನೇ ಹೆಚ್ಚಾಗೋಯ್ತಾ?
ಏ, ಇವಳು ಪ್ರೀತಿ ಅಲ್ಲ, ಅವಳಿಗಿಂತ ಅವ್ರ ಅಪ್ಪನಿಗಿಂತ ಅವ್ರ ಅಪ್ಪನಿಗಿಂತ ನಮ್ಮ ಪೊಲೀಸ್ ಕೆಲಸನೇ ಗ್ರೇಟ್.
ಮತ್ತ್ಯಾಕೋ ನನ್ ಲವ್ ಮಾಡ್ದೆ?
ಏಯ್, ನಿಂದಿಂತ ಕಿತ್ತೋದ್ ಬುದ್ಧಿ ಅಂತ ಗೊತ್ತಿರಿ ಯಾವ ನನ್ ಮಗ ಲವ್ ಮಾಡ್ತಿದ್ದ? ನಿನ್ ಮೂತಿಗೆ ಲವ್ ಬೇರೆ ಕಡೆ ಎದಮುದಬಿ.
Good bye.
ಸೂರಿ ಏನಾದ್ರೂ ಫೋನ್ ಮಾಡಿದ್ನೇನೆ?
ಇಲ್ಲ ಕಣೆ,
ಯಾವುದೇ ಕಾರಣಕ್ಕೂ ನೀನ್ ಮಾತ್ರ ಫೋನ್ ಮಾಡಕ್ ಹೋಗ್ಬೇಡ. ಏನೈತೆ?
ಯಾರೋ ಹತ್ತು ರೂಪಾಯಿ ಕರೆನ್ಸಿ ಹಾಕ್ಸಿದಾರೆ.
ಯಾರು?
ನಾವೇ ಕರೆನ್ಸಿ ಹಾಕ್ಸಿದ್ದು ಅಂತ ಹೆಂಗ್ ಗೊತ್ತಾಗುತ್ತೆ ಅವಳಿಗೆ?
ನೀವಿಬ್ರು ಕನೆಕ್ಟ್ ಆಗಿದೆ ಕರೆನ್ಸಿಯಿಂದ, ಹಂಗಾಗಿ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ ಅವಳು ಫೋನ್ ಮಾಡೇ ಮಾಡ್ತಾಳೆ.
ಹಾ ಹಂಗಂತೀಯಾ?
ಹ್ಮ್,
ಅವಳೇ ಫೋನ್ ಮಾಡ್ತಾಳ?
ನಾನು ಹೇಳಿಲ್ವಾ? ಮಾತಾಡು.
ಹಾ ಇರು. ಹಲೋ,
ಈ ಥರ ಚೀಪ್ ಟ್ರಿಕ್ಸ್ ಎಲ್ಲ ಮಾಡಕ್ಕೆ ನಾಚಿಕೆ ಆಗಲ್ವಾ? ಕರೆನ್ಸಿ ಯಾಕೋ ಹಾಕ್ಸಿದ್ದು?
ಆ ಕರೆನ್ಸಿನಾ? ಯಾವ ಕರೆನ್ಸಿ? ಏ ಯಾವನೇ ಗೊತ್ತು, ಯಾರು ಹಾಕಿದ್ರು ಅವನ.
ಹುಡುಗರ ಬುದ್ಧಿ ನಂಗೊತ್ತಿಲ್ವಾ?
ಹಲೋ ಮೇಡಮ್, ಕರೆನ್ಸಿ ನಂದು ಬೈ ಮಿಸ್ಟೇಕ್ ಆಗಿ ಬಂತು, ವಾಪಸ್ ಕೊಟ್ಬಿಡಿ.
ಹಾ
ಹಳೆ ಬಾಕಿ ಎಲ್ಲ ಸೇರಿ ಸಾವಿರದ ಐನೂರ ಹತ್ತು ರೂಪಾಯಿ ಆಗಿದೆ. ಕೊಡಕ್ಕಾಗಿಲ್ಲ ಅಂದ್ರೆ ಹೇಳಿ, ಏನೋ ಪಾಪ ಗರ್ಲ್ಸ್ ಅಂತ ಬಿಟ್ಬಿಡ್ತೀನಿ.
ಏಯ್, ನಿನ್ ಭಿಕ್ಷೆ ಯಾರಿಗೋ ಬೇಕು?
ಎಲ್ಲಿದ್ಯಾ ಅಂತ ಹೇಳು, ಬಂದು ನಿನ್ ನಿನ್ ಮುಖದ ಮೇಲೆ ಬಿಸಾಕ್ತೀನಿ.
ಸೆಂಟ್ರಲ್ ಮಾಲಲ್ಲಿ ಇದೀವಿ, ಬರ್ತಾ ಡೊಮ್ಮಿ ಕರ್ಕೊಂಬನ್ನಿ.
ಏನಾಯ್ತೆ?
ಏನಂದ್ಲು?
ಬರ್ತಾಳಂತೆ.
ಆ ಡುಮ್ಮಿ ಎಲ್ಲೇ?
ಏ ದಿವ್ಯಾ,
ನಮ್ ಹುಡ್ಗಿ ಮೊಬೈಲ್ಗೆ ಕರೆನ್ಸಿ ಹಾಕ್ತಿದ್ಯಂತೆ, ಏನಮ್ಮ ವಿಷಯ?
ಆ ಬುಲ್ಡೋಸರ್ ಬಂತು. ಏನ್ ಹಿಂಗಾಡ್ತಾವಳ ಅಡಾಣಿ?
ಹ್ಮ್
ಏ ತಡಿಯೇ.
ಇರೇ, ತಗೋ ನಿನ್ ದುಡ್ಡು.
ನಂದು.
ಇನ್ ನಮ್ಮಿಬ್ಬರ ಮಧ್ಯೆ ಯಾವ ಸಂಬಂಧನೂ ಇಲ್ಲ, ಬಾಕಿನೂ ಉಳ್ದಿಲ್ಲ.
Hello, every successful gents behind one lady any time standing you know.
Hello, English ಗೊತ್ತಿದ್ರೆ ಮಾತಾಡಿ. Behind every successful man there is a woman ಅಂತ.
ಏ ಎಂತದ ಒಂದು ಅಯ್ಯ, ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಗೆದ್ದಿರೋ ಗೂಳಿ ಹಿಂದೆ ಒಂದ್ ಹಸ ಇದ್ದೇ ಇರುತ್ತೆ, ಕರೆಕ್ಟಾ?
ಅಸಾನೋ ಪಸಾನೋ, ಇವ್ರಪ್ಪನ್ಗೆ ಪೊಲೀಸ್ ಅಂದ್ರೆ ಆಗಲ್ಲ. ಇದು ಇವಳ್ ಟೆನ್ಷನ್.
ನೀವು ಕುಯ್ದಿದ್ ಸಾಕು, ಅವರಿಬ್ರು ಮಾತಾಡ್ತಾರೆ, ಬನ್ನಿ ಐಸ್ ಕ್ರೀಮ್ ತಗೊಬರೋಣ. ಡುಮ್ಮಿ
ಅರೆ ಹೋಗೋಣ, ಈಗ್ಲೇ ಬರ್ತೀನಿ.
ಬಾರೆ. ಸ್ಮಿತಾ, ಸಾರಿ, ಬಟ್ ನೀನ್ ಅವತ್ ಮಾತಾಡಿದ್ ಕೇಳಿ ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ?
ಅಯ್ಯೋ, ನಾನೆಲ್ಲ ಮಾತಾಡ್ದೆ, ಎಲ್ಲ ಆ ನನ್ ಮಗ ತಾನೇ ಮಾತಾಡಿದ್ದು.
ಹೌದಲ್ಲ, ಎಲ್ಲ ಅವರಿಬ್ರೇ ಮಾತಾಡಿದ್ದು.
ಹಾ, ಹ್ಮ್.
ಅಪ್ಪ ಸದ್ಯ ಅವರಿಬ್ರು ಒಂದಾಗ್ಬಿಟ್ರು.
ಅಲ್ಲ, ಸಪೋಸ್ ನಿಮ್ ಲವರು ಪೊಲೀಸ್ ಆಗಿದ್ರೆ ನೀವೇನ್ ಮಾಡ್ತಿದ್ರಿ?
ನಾನಾ ತಬ್ಕೊಂಡು ಕಿಸ್ಕೊಟ್ಬಿಡ್ತಿದ್ದೆ.
ನೀವು?
ನಾನು ಅಷ್ಟೇ.
ನಾನ್ ರೆಡಿ, ಬೇಗ ಕೊಡಿ.
ಲೈ, ನೀನು ನಿಮ್ಮಪ್ಪ ಹೇಳ್ದಂಗೆಲ್ಲ ಕೇಳ್ಕೊಂಡಿರಕ್ಕಾಗಲ್ಲ ಕಣೆ.
ಏಯ್, ನಾನ್ ನಿನ್ನನ್ ಯಾಕೋ ಲವ್ ಮಾಡ್ತೀನಿ?
ನಾನ್ ಹೇಳೋ ತರ ಕೇಳ್ಕೊಂಡಿದ್ರೆ ಇರ್ಬೋದು, ಇಲ್ಲಾಂದ್ರೆ ರೈಟ್ ಹೇಳ್ತಾ ಇರ್ಬೇಕು.
ಏಯ್,
ನನ್ಗೋಸ್ಕರ ಅದ್ ಬಿಡ್ತೀನಿ ಇದ್ ಬಿಡ್ತೀನಿ ಅಂತ ಜುಜ್ಬಿ ಒಂದ್ ಕೆಲ್ಸ ಬಿಡಕ್ಕಾಗಲ್ಲ.
ಏಯ್, ಅದ್ ನನ್ ಕನ್ಸು ಕಣೆ.
ಏಯ್, ನನಗೆ ನನ್ನ ಲೈಫ್ ಇಂಪಾರ್ಟೆಂಟ್.
ನಾನ್ ಪೊಲೀಸ್ ಆಗೋದ್ ನನಗೆ ಇಂಪಾರ್ಟೆಂಟ್. ಹೋಗಲೇ.
ಪೊಲೀಸ್ ಅವ್ನ ಹೆಂಡತಿ ಆಗೋದಕ್ಕಿಂತ ಕೂಲಿ ಮಾಡೋನ್ ಹೆಂಡತಿ ಆದ್ರೆ ಎಷ್ಟೋ ನೆಮ್ಮದಿ ಇರುತ್ತೆ.
ಹಾ, ಹೋಗಿ ಅಂತ ಬಜಾರಿ ಬಾಯಿಗೆ ಸಿಮೆಂಟ್ ಹಾಕಿ ಪ್ಲಾಸ್ಟಿಕ್ ಮಾಡಕ್ ಅವನೇ ಕರೆಕ್ಟ್.
ನೀನ್ ಹೋಗೋ, ನಿನ್ ಜೊತೆ ಏನ್ ಮಾತು?
ಏಯ್, ಸಾಕೊಂಡಿದ್ದೀನಿ ಹೋಗಲೇ. ಏನೋ ಪಾಪ ಕಾಂಪ್ರಮೈಸ್ ಆಗೋಣ ಅಂದ್ರೆ ಏಯ್ ಜಾರ್ ಸೊತ್ತ ಅಂದ್ರೆ ಅಷ್ಟೇ.
How dare you, mind your words. ನನ್ ಮೇಲೆ ಕೈ ಮಾಡ್ತೀಯಾ?
ನಿನ್ನ ಅಜ್ಜಿ, ಏಯ್ ಹೋಗ.
ನಮ್ಮ ಅಪ್ರಾಣ ಇವ್ರಿಬ್ರು ಒಂದ್ ಮಾಡಕ್ಕಾಗಲ್ಲ.
ನಿಮ್ಮನ್ನೆಲ್ಲ ಡ್ರೆಸ್ ನೋಡಿದ್ರೆ ಪೊಲೀಸು ಅಂತ ಗೊತ್ತಾಗುತ್ತೆ. ಅದ್ ಸರಿ, ಇವನ್ ಯಾರು?
ಆ ನಿಮ್ಗೆಲ್ಲ ಪೊಲೀಸ್ ಟ್ರೈನಿಂಗ್ ಕೊಡಕ್ ಬಂದಿರೋ ಸ್ಪೆಷಲ್ ಆಫೀಸರ್ ಟೈಗರ್. ಸೊ
ಇವ್ರೇನು ಮುಖ ತುಂಬ ಗಡ್ಡ ಬಿಟ್ಟಿದ್ದಾರೆ, ಇವರು ಪೊಲೀಸ್ ಆಫೀಸರಾ?
ಅದು ನಿಮ್ಗೆಲ್ಲ ಬೇಗ ಕೆಲಸ ಸಿಗ್ಲಿ ಅಂತ ದೇವ್ರಿಗೆ ಹರಕೆ ಹೊತ್ಕೊಂಡಿದ್ದೀನಿ. ಬೇಡ ಅಂದ್ರೆ ಹೇಳಿ ಈಗಲೇ ಕೆರೆದಾಕ್ಬಿಡ್ತೀನಿ.
ಏ ಬೇಡ ಬೇಡ, ನೀವು ಹಂಗೆ ಚೆನ್ನಾಗಿದ್ದೀರಾ.
ಬಿಡ್ರಿ, ಬಿಡಲ್ಲ, ಬಿಡ್ರಿ, ಬಿಡಲ್ಲ, ಬಿಡ್ರಿ.
Train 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 train.
So so okay so ಯಾರಿದ್ರಿ phone? ಕರ್ತವ್ಯದ ಕರೆಯೋಲೆ ಚಿನ್ನ, ಕಮಿಷನರ್ ಆಫೀಸಿಂದ ಫೋನ್ ಬಂದಿದೆ, ನಾನು ಅರ್ಜೆಂಟಾಗಿ ಹೋಗ್ಬೇಕು.
ಇಂಥ ಟೈಮಲ್ಲಿ ನನ್ನ ಒಬ್ಬಳನ್ನೇ ಬಿಟ್ಟು ಹೋಗ್ಬೇಕಾ? ಪ್ಲೀಸ್ ಹೋಗ್ಬೇಡಿ ಆಯ್ತಾ? ಸಾಧ್ಯ ಇಲ್ಲ ಚಿನ್ನ, ಈ ಟೈಮ್ ಮಾತ್ರ ಅಲ್ಲ. ನಿನ್ಗೆ ಹೆರಿಗೆ ನೋವು ಬಂದು ಅಮ್ಮ ನೋವು ಅಮ್ಮ ನೋವು ಅಮ್ಮ ನೋವು ಅಂತಿದ್ರು ನಾನು ಹೋಗೇ ಹೋಗ್ತೀನಿ. ಯಾಕೆ ಅಂದ್ರೆ I'm not a watchman, I am a police. ಏನು ಅಂದ್ರಿ? ಒಂದ್ ನಿಮಿಷ, ಮುತ್ತೈದೆ ಆಗಿರ್ಲಿ ಅಂತ ಆಶೀರ್ವಾದ ಮಾಡಿ. ದೀರ್ಘ ಸುಮಂಗಲಿ ಭವ. ಹ್ಮ್ ಬರ್ಲಾ ಚಿನ್ನ, ಬಾಯ್. ಬಾಯ್ ರೀ. Thank you thank you thank you.
Wow, good good, very good.
ಹೆಂಗೆ ನಮ್ಮ ಎಲ್ಲ ರೌಂಡು ಕ್ಯಾನ್ಸಲ್ ಮಾಡ್ಬಿಟ್ಟು ಕೊನೆದಿದೆಯಲ್ಲ ಫಟಾಫಟ್ ರೌಂಡು, ಅಲ್ಲಿಗೆ ಹೋಗ್ಬಿಡೋಣ. ಫಟಾಫಟ.
ಪಟಾಪಟ.
Question number one, police station ಅಲ್ಲಿ ಯಾರ್ಯಾರು ಇರ್ತಾರೆ?
Option A police.
Option B ಕಳ್ಳ. ಇಬ್ರು ಇರ್ತಾರೆ.
ಹಾ,
Wrong answer, ಇಬ್ರು ಇರಲ್ಲ.
ಏ ಅದೇ ಆಮೇಲೆ ಇನ್ಯಾರು ಇರ್ತಾರೋ?
ಖಾಲಿ ಇರುತ್ತೆ. ಕಳ್ಳ ಕದಿಯಕ್ ಹೋಗಿರ್ತಾನೆ, ಪೊಲೀಸು ಹಿಡಿಯಕ್ ಹೋಗಿರ್ತಾರೆ.
ಓ shit.
Question number two,
Police ಆಗೋದಕ್ಕೆ ನೀವೆಲ್ಲ ಎಷ್ಟು ಲಂಚ ಕೊಟ್ಟಿದ್ದೀರಾ?
ಆಪ್ಷನ್ ಎ, ಆಪ್ಷನ್ ಬಿ, ಆಪ್ಷನ್ ಸಿ.
ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತೈದು ಲಕ್ಷ.
ಏಯ್, ನಿಮ್ಮ ಸಮಯ ಮುಗೀತಾ ಇದೆ, ಬೇಗ ಹೇಳಿಲ್ಲ ಅಂದ್ರೆ ಔಟ್ ಆಗೋಗ್ತೀರಾ.
ಹೌದು, ನಿಮ್ time is getting over. Come on, ಬೇಗ ಬೇಗ ಹೇಳಿ.
ಸರ್, ಈ ಪ್ರಪಂಚದಲ್ಲಿ ನನಗಿಂತ ಒಳ್ಳೆಯವ್ರನ್ನ ಎಲ್ಲೂ ನೋಡಿರ್ಲಿಲ್ಲ ಸರ್.
ಹಾ.
ಆದ್ರೆ ಇವರೆಲ್ಲ ನನಗಿಂತ ಒಳ್ಳೆಯವ್ರು ಸರ್. ಪಾಪ ಕೊಟ್ಟಿರೋ ಲಂಚನೇ ಮರ್ತು ಬಿಟ್ಟಿದ್ದಾರೆ.
ಯಾಕೆ ಮರ್ತ್ ಬಿಡ್ತೀವಿ? ಕೊಟ್ಟಿರೋದು ಚಿಲ್ಲರೆ ಕಾಸೆಲ್ಲ ಇಪ್ಪತ್ತೈದು ಲಕ್ಷ. ಹಾ.
ಜೈ.